ನಮಸ್ಕಾರ, ನಮ್ಮ ಲೋಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಗಲ ಮುದ್ದಮ್ಮ ದೇವಾಲಯ ಮತ್ತು ದೀಪೋತ್ಸವ ಕಾರ್ಯಕ್ರಮ ವೀರಾಪುರ ಮತ್ತು ಹುಣಸೆಹಳ್ಳಿ ಗ್ರಾಮಸ್ಥರಿಂದ ಎಲ್ಲರಿಗೂ ಸರ್ವರಿಗೂ ಹೃದಯದ ಸುಸ್ವಾಗತ. ನೋಡಿ, ನಾಗಲ ಮುದ್ದಮ್ಮ ತಾಯಿಯ ಇಲ್ಲಿ ನೆಲೆಸಿರುವಂತಹ ದೇವಾಲಯ. ಇಲ್ಲಿ ಅನಾಥವಾಗಿ ಇದ್ದಂತಹ ವಿಗ್ರಹ, ಯಾರು ಇಲ್ಲಿ ಪೂಜೆ ಪುರಸ್ಕಾರಗಳು ಮಾಡದೆ ಅನಾಥವಾಗಿ ಇದ್ದಂತಹ ನಾಗಲ ಮುದ್ದಮ್ಮ ದೇವಾಲಯದ ವಿಗ್ರಹ. ಇಲ್ಲಿ ದೇವಾಲಯವು ಇಲ್ಲದೆ ಬಿಸಿಲಿನಲ್ಲಿ ಒಣಗುತ್ತಾ ಇದ್ದಂತಹ ಅಮ್ಮನ ವಿಗ್ರಹ. ಇಲ್ಲಿ ಕುರಿಗ ಕುರಿಗಳು ಬಂದು ಮೇಯಿಸುವವರು ಮಾತ್ರ ಪೂಜೆ ಮಾಡುತ್ತಿದ್ದರಂತೆ. ಇಲ್ಲಿ ನೂರಾರು ವರ್ಷಗಳು ಇಲ್ಲಿ ಅನಾಥವಾಗಿದ್ದಂತಹ ವಿಗ್ರಹವನ್ನು ಒಬ್ಬ ಹೆಣ್ಣು ಮಗುವಿನ ಹರಕೆಯಿಂದ ಯಾವ ರೀತಿ ಅಭಿವೃದ್ಧಿಯಾಯಿತು. ಅವರ ಹರಕೆಯಿಂದ ಅವರಿಗೆ ದೇವರು ಅಮ್ಮನ ಶಕ್ತಿಯಿಂದ ಅವರ ಒಳ್ಳೆಯದಾಗಿದ್ದ ರೀತಿಯಲ್ಲಿ ಗುಡಿಯನ್ನು ನಿರ್ಮಿಸಿದರು. ಅದೇ ರೀತಿ ಇಲ್ಲಿ ಸಾವಿರಾರು ಜನರು ಈಗ ಭಕ್ತಾದಿಗಳು ಬಂದು ಅಮ್ಮನವರ ಹರಕೆಯನ್ನು ಮಾಡಿಕೊಂಡು ಹೋಗುತ್ತಾರೆ. ನೂರರಷ್ಟು ನೂರು ಹರಕೆಯನ್ನು ತೀರಿಸುವಂಥ ಶಕ್ತಿ ಅಮ್ಮನಲ್ಲಿ ಹೊಂದಿದೆ ಅಂತ ಹೇಳಬಹುದು. ಈ ಜಾಗ ಇರುವಂಥದ್ದು ವೀರಾಪುರ ಮತ್ತು ಹುಣಸೇಹಳ್ಳಿ ಗ್ರಾಮದ ಎರಡು ಊರುಗಳ ಮಧ್ಯದಲ್ಲಿ ಇರುವಂತಹ ದೇವಾಲಯ. ಇಲ್ಲಿ ಎರಡು ಗ್ರಾಮಗಳ ದೇವಾಲಯದಲ್ಲಿ ಇದೇ ನೋಡಿ ಹುಡುಗಿಯ ಒಂದು ಹರಕೆಯಿಂದ ಮೊದಲು ಹರಕೆ ಮಾಡಿಕೊಂಡಂಥ ಹುಡುಗಿ. ಈ ಹುಡುಗಿಯಿಂದ ಇಲ್ಲಿ ಇಷ್ಟೊಂದು ಅಭಿವೃದ್ಧಿ ಆಗಲು ಸಾಧ್ಯವಾಯಿತು. ಅಮ್ಮನ ಶಕ್ತಿಯಿಂದ ಇಲ್ಲಿ ಭಜನೆಗಳು ಮಾಡುತ್ತಾರೆ. ಭಕ್ತಿ ಗೀತೆಗಳಿಂದ ಇಲ್ಲಿ ಮನರಂಜನಾ ಕಾರ್ಯಕ್ರಮವನ್ನು ಸೆಳೆಯುತ್ತಾರೆ. ಆ ಜನರ ಆಶೀರ್ವಾದಕ್ಕೆ ಅಮ್ಮನವರ ಪಾತ್ರ ಇದೆ ಅಂತ ಹೇಳಬಹುದು. ಭಕ್ತಿ ಗೀತೆಗಳಲ್ಲಿ ಎಲ್ಲರನ್ನೂ ಮನವೊಲಿಸುವಂತಹ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡುತ್ತಾರೆ. ಎಲ್ಲ ಹೆಣ್ಣು ಮಕ್ಕಳು ಅವರ ಹರಕೆಗಳನ್ನು ಒಬ್ಬರಂತೆ ಒಬ್ಬರು ಇಲ್ಲಿ ಬೇಡಿಕೊಳ್ಳುತ್ತಾ ಹೋಗುತ್ತಾರೆ. ನೋಡಿ, ನಂತರ ಇಲ್ಲಿ ವಯಸ್ಕರರು, ಮುದುಕರು, ಮಕ್ಕಳು ಎಲ್ಲರೂ ಬಂದು ಅಮ್ಮನ ಭಕ್ತಿಗೆ ಪಾತ್ರರಾಗುತ್ತಾರೆ. ಇಲ್ಲಿ ಹಲವಾರು ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಭಕ್ತಿ ಗೀತೆಗಳಿಂದ ಮನರಂಜನೆ ಸೆಳೆಯುವಂತಾಗುತ್ತೆ. ಇಲ್ಲಿ ನಾಗಲ ಮುದ್ದಮ್ಮ ವಿಗ್ರಹದಿಂದ ಅಮ್ಮನ ಹರಕೆಯಿಂದ ನೋಡಿ ಇಲ್ಲಿ ಭಕ್ತಾದಿಗಳು ಊಟದ ವ್ಯವಸ್ಥೆ ಮಾಡಿಕೊಡಲಾಗುತ್ತದೆ. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಮಜ್ಜಿಗೆ, ಪಾನಕ ಮತ್ತು ಹೆಸರುಬೇಳೆ ಪೊಂಗಲ್ ಮತ್ತು ಮೊಸರನ್ನ, ರೈಸ್ ಬಾತ್ ಹೀಗೆ ಹಲವಾರು ರೀತಿಯಲ್ಲಿ ಅಮ್ಮನವರ ಭಕ್ತಿಯಿಂದ ಇಲ್ಲಿ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಜನರ ಆಡಂಬರದಿಂದ ಇಲ್ಲಿ ನೋಡೋಕ್ಕೆ ಸುಂದರವಾದಂತಹ ರೀತಿಯಲ್ಲಿ ಗಮನ ಸೆಳೆಯುವಂತಾಗಿದೆ. ಭಕ್ತಾದಿಗಳು ಅಮ್ಮನವರ ಕೃಪೆಗೆ ಪಾತ್ರರಾಗುತ್ತಾರೆ. ಎಷ್ಟೋ ಜನ ಇಲ್ಲಿ ಹರಕೆಯನ್ನು ಮಾಡಿಕೊಂಡು ಅವರಿಗೆ ಒಳ್ಳೆಯದಾಗಿದೆ ಅಂತ ಹೇಳುತ್ತಿದ್ದಾರೆ. ನೀವು ಒಮ್ಮೆ ಭೇಟಿ ಕೊಡಿ, ನಿಮ್ಮಲ್ಲಿ ಇರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ.
ನಾಗಲ ಮುದ್ದಮ್ಮನ ಅಮ್ಮನವರು ಇಲ್ಲಿ ನೂರಕ್ಕೆ ನೂರರಷ್ಟು ಶಕ್ತಿ ತುಂಬಿದೆ ಅಂತ ಹೇಳುತ್ತಾರೆ. ಅಮ್ಮನ ಅಲಂಕಾರವನ್ನು ಸುಂದರವಾದ ರೀತಿಯಲ್ಲಿ ಮಾಡಿದ್ದಾರೆ. ನೋಡಕ್ಕೆ ತುಂಬಾ ಸುಂದರವಾದಂತಹ ನಾಗಲ ಮುದ್ದಮ್ಮನ ಮುಖವಾಡ ನೋಡಿ. ಇಲ್ಲಿ ಅನಾಥವಾದಂತಹ ಒಂದು ಪೂಜೆ ಪುರಸ್ಕಾರವಿಲ್ಲ ರೀತಿಯಲ್ಲಿತ್ತು. ಇದನ್ನು ಪರಿಚಯ ಮಾಡಿಕೊಳ್ಳುತ್ತಿರುವವರು ನಿಮ್ಮ ಸ್ನೇಹಿತ ಆನಂದ್.